ಅನುಷ್ಕಾ ರಾಘವ್ ಹೇಳುತ್ತಿದ್ದ ಕೆಲಸ ಮಾಡುತ್ತಿದ್ದಳು. ಲ್ಯಾಪ್ ಟಾಪ್ ಅನ್ನು ರಾಘವ್ ಕಡೆ ತಿರುಗಿಸಿದಳು. ರಾಘವ್ ಅದನ್ನು ನೋಡಿ ಏನು ಎಂಬಂತೆ ಕೇಳಿದ. ಅವನು ತನ್ನ ಸೀಟಲ್ಲಿ ಆರಾಮಾಗಿಯೇ ಕುಳಿತಿದ್ದ. ಆವಾಗ ಪಾಸ್ವರ್ಡ್ ಕೇಳ್ತಿದೆ ಎಂದಳು ಅನುಷ್ಕಾ. ತಾನು ಪಾಸ್ವರ್ಡ್ ಹಾಕು ನಾನು ಹೇಳ್ತೀನಿ ಎನ್ನುವಾಗ ಅನುಷ್ಕಾ ತಡವಡಿಸಿದಳು. ರಾಘವ್ ಯಾವುದೇ ಭೇದವಿಲ್ಲದೆ ಪಾಸ್ವರ್ಡ್ ಹೇಳಿದ. ಅನುಷ್ಕಾ ಮಧ್ಯಾಹ್ನದ ತನಕ ರಾಘವ್ ಕೆಲಸದಲ್ಲಿಯೇ ಬ್ಯುಸಿ ಇದ್ದಳು. ಅವನನ್ನು ನೋಡುತ್ತಿದ್ದ ಅನುಷ್ಕಾ ಅವನ ಹಾವ ಭಾವ ಮತ್ತು ಅವನ ಕೆಲಸದ ಮೇಲಿನ ಶಿಸ್ತು ಇದನ್ನು ಗಂಭೀರವಾಗಿ ಗಮನಿಸುತ್ತಿದ್ದಳು. ಅವಳ ಮನಸ್ಸು ಅವಳಿಗೇ ತಿಳಿಯದೆ ಅವನಿಗೆ ಸೋಲುತ್ತಿದೆಯೇನೋ ಎನಿಸುತ್ತಿತ್ತು. ಮಧ್ಯಾಹ್ನದ ಊಟದ ಸಮಯದಲ್ಲಿ ಊಟಕ್ಕೆ ಹೊರಟಳು. ರಾಘವ್ಗೆ ಕ್ಯಾಬಿನ್ಗೇ ಊಟ ಬಂದಿತ್ತು. ಅನುಷ್ಕಾ ಇನ್ನೇನು ಹೋಗುವಷ್ಟರಲ್ಲಿ ರಾಘವ್ ತನ್ನ ಬಾಕ್ಸ್ ಮುಚ್ಚಳ ತೆಗೆಯಲು ಕಷ್ಟ ಪಡುತ್ತಿದ್ದ. ಅದನ್ನು ನೋಡಿದ ಅನುಷ್ಕಾ ವಾಪಸ್ ಬಂದು ಮುಚ್ಚಳ ತೆಗೆದುಕೊಟ್ಟಳು. ಅವಳ ಹೆಲ್ಪ್ ಮಾಡಿದ್ದು ಖುಷಿಯಾಯಿತು ಮತ್ತು ಮುಂದೆ ಹೋಗಿ ವಾಪಸ್ ಮತ್ತೆ ತಿರುಗಿ ಬಂದವಳು ಊಟ ತಿನ್ನೋಕೆ ಆಗುತ್ತಾ ಎಂದು ಅವನನ್ನು ಕಾಳಜಿಯಿಂದ ಕೇಳಿದಳು. ರಾಘವ್ ಏನೂ ಮಾತನಾಡದೆ ತನ್ನ ಎಡಗೈ ತೋರಿದ. ಅನುಷ್ಕಾ ಅವನ ಮುಂದೆ ಸ್ಟೂಲ್ ಹಾಕಿ ಕುಳಿತು ಅವನ ಎದುರು ಬಾಕ್ಸ್ ಹಿಡಿದು ಮಗುವಿಗೆ ಅಮ್ಮ ತಿನ್ನಿಸುವ ರೀತಿ ಆ ಅನ್ನಿ ಎಂದಳು. ರಾಘವ್ ಸುಮ್ಮನೆ ಮಗುವಿನಂತೆ ಊಟ ತಿಂದಿದ್ದ. ಇವತ್ತು ಒಂದೆರಡು ಗೊಕ್ಕು ಜಾಸ್ತಿಯೇ ತಿಂದಿದ್ದ ಎನ್ನಬಹುದು. ಅವನಿಗೆ ಒಂದು ಟಿಶ್ಯೂ ಪೇಪರ್ ನೀಡಿ ಊಟಕ್ಕೆ ಹೊರಟಳು. ನಮ್ಮನೆ ಊಟಾನೂ ತಿನ್ಬೋದಲ್ವಾ ಎನ್ನುವಾಗ ಹಿಂದೆ ತಿರುಗಿ ಪರ್ವಾಗಿಲ್ಲ ನಾನು ಲಂಚ್ ತಂದಿದ್ದೀನಿ ಎನ್ನುತ್ತಾ ಹೊರಟಳು ಅನುಷ್ಕಾ. ರಾಘವ್ ಇಂದು ತುಂಬಾ ಖುಷಿಯಾಗಿದ್ದ. ಅವನ ಹುಡುಗಿ ತುಂಬಾ ಸಮಯ ಅವನೊಟ್ಟಿಗೆ ಕಳೆದಿದ್ದಳು. ಅದು ಯಾವುದೇ ಮುಜುಗರ ಮತ್ತು ಸಿಟ್ಟಿಲ್ಲದೆ. ಈ ಕಡೆ ಊಟಕ್ಕೆ ಕುಳಿತಿದ್ದ ಅನುಷ್ಕಾ ಅವಳ ಮುಂದೆ ಕುಳಿತಿದ್ದ ನಯನಾ ಮಾತು ಸ್ವಲ್ಪವೂ ಕೇಳುತ್ತಿರಲಿಲ್ಲ. ಅವಳು ಅಷ್ಟರ ಮಟ್ಟಿಗೆ ರಾಘವ್ ವಿಚಾರದಲ್ಲಿ ಮುಳುಗಿದ್ದಳು. ತಮ್ಮ ಪ್ರಾಜೆಕ್ಟ್ ವಿಚಾರದ ವೆರಿ ಇಂಪಾರ್ಟೆಂಟ್ ವಿಚಾರ ಇರುವ ಫೈಲ್ ಪಾಸ್ವರ್ಡ್ ಅನ್ನು ಇಷ್ಟು ಸುಲಭವಾಗಿ ನನಗೆ ಹೇಳಿದ್ದಾರಲ್ಲ, ಅದೇನಾದರೂ ಇಂದು ಪ್ರಾಜೆಕ್ಟ್ ಕೈತಪ್ಪಿ ಹೋದ್ರೆ ಎಷ್ಟೊಂದು ಲಾಸ್ ಆಗುತ್ತೆ. ಹೇಗೆ ನನ್ನನ್ನು ಇಷ್ಟು ನಂಬಿದ್ದಾರೆ? ನಿಜವಾಗಿಯೂ ಇವರಿಗೆ ನಾನಂದ್ರೆ ಅಷ್ಟೊಂದು ಇಷ್ಟನಾ? ತನ್ನವರು ಎಂದು ನನ್ನನ್ನು ಭಾವಿಸಿದ್ದಾರಾ ಇಲ್ಲ ಎಂದುಕೊಳ್ಳುತ್ತಾ ಇಲ್ಲ ಇಲ್ಲ ಫ್ಲರ್ಟ್ ಮಾಡೋ ರೀತಿ ಅಂತೂ ಅನ್ನಿಸ್ತಾ ಇಲ್ಲ ಎಂದು ಮನಸ್ಸಲ್ಲೇ ಅನ್ನಿಸುತ್ತಿತ್ತು. ನಯನ ಅವಳ ಪಾಡಿಗೆ ಅನುಷ್ಕಾ ಜೊತೆ ಮಾತನಾಡುತ್ತಿದ್ದ ಇರುವೆ ಎಂಬ ಭಾವದಲ್ಲಿ ಮಾತನಾಡುತ್ತಿದ್ದಳು. ಊಟದ ನಂತರ ಅನುಷ್ಕಾ ತನ್ನ ಟೇಬಲಲ್ಲಿ ಕುಳಿತು ಏನೋ ಕೆಲಸ ಮಾಡುವಾಗ ಅಲ್ಲಿಗೆ ಬಂದ ಆಕರ್ಷ್. ಮುಂದಿನ ವೀಕ್ ಪಾರ್ಟಿ ಇದೆ ಮೊನ್ನೆ ನಡೆದ ಇಂಡಿಯನ್ ಫೆಸ್ಟ್ ಪ್ರಾಜೆಕ್ಟ್ ಟೀಮ್ ಕಡೆಯಿಂದ. ಸೊ ನಿಮಗೆ ಇನ್ವಿಟೇಷನ್ ಬಂದಿದೆ. Check out your mail ಎಂದಾಗ ಅಯ್ಯೋ ನನಗೆಲ್ಲ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ ಮತ್ತು ನನ್ನ ಕೈಲಿ ಇವೆಲ್ಲ ಆಗೋದೂ ಇಲ್ಲ, ನೀವೇ ಹೋಗಿ ಬನ್ನಿ ಎನ್ನುವ ಅನುಷ್ಕಾಳಿಗೆ ಅಯ್ಯೋ ನಿಮಗೆ ಸ್ಪೆಷಲ್ ಇನ್ವಿಟೇಷನ್ ಬಂದಿರೋದು ಮೇಡಮ್, ನೀವಂತೂ ಇವಾಗ ಹೊಸದಾಗಿ ಲಾಂಚ್ ಆಗಿರೋ ಹೊಸ ಮಾಡೆಲ್ ಅಲ್ವಾ ಎಂದು ಕಾಲೆಳೆದನು.
ಅನುಷ್ಕಾ ಆ ವಿಚಾರವನ್ನು ಅಲ್ಲಿಯೇ ಕಟ್ ಮಾಡಲು ಆಕರ್ಷ್ಗೆ, ಆಕರ್ಷ್ ಸರ್ ನಿಮ್ಮಿಂದ ಒಂದು ಹೆಲ್ಪ್ ಬೇಕಿದೆ, ಮಾಡೋಕಾಗುತ್ತಾ ಎಂದು ಕೇಳಿದಳು. ಅಯ್ಯೋ ನಿಮಗೆ ಹೆಲ್ಪಾ, ನಾನೆಷ್ಟು ಮಾಡಿದ್ರೂ ಕಮ್ಮಿನೇ, ಏನು ಹೇಳು ಅನುಷ್ಕಾ ಎಂತೆಂದು ಕೇಳಿದ. ಅನುಷ್ಕಾ, ನನ್ನ ತಂಗಿಗೆ ನೀವು ಅಂದರೆ ತುಂಬ ಇಷ್ಟ, ಅವಳು ನಿಮ್ಮ ಆಟೋಗ್ರಾಫ್ ಬೇಕು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆದರೆ ನಾನು ಎಂದು ರಾಗ ಎಳೆದಾಗ, ಏನು ಆದರೆ ಎಂದು ಕೇಳಿದ ಆಕರ್ಷ್. ನಾನು ನಿಮ್ಮ ಪರ್ಮಿಷನ್ ಕೇಳದೆ ನಿಮ್ಮ ಜೊತೆ ಭೇಟಿ ಮಾಡಿಸುವುದಾಗಿ ಹೇಳಿಬಿಟ್ಟಿದ್ದೀನಿ, ನಿಮಗೆ ಸಮಯ ಇದ್ದರೆ ಅವಳಿಗೆ ಭೇಟಿ ಆಗಬಹುದಾ ಎಂದು ಕೇಳುತ್ತಾಳೆ ಅನುಷ್ಕಾ ಒಪ್ಪುತ್ತಾರೋ ಇಲ್ಲವೋ ಎನ್ನುವ ಭಯದಲ್ಲಿಯೇ. ಆಕರ್ಷ್, ಓ ಅಷ್ಟೇನಾ, ಅದಕ್ಕೆಲ್ಲ ಇಷ್ಟೊಂದು ಪೀಠಿಕೆ ಹಾಕಬೇಕಾ, ಅದೇನಷ್ಟು ಕಷ್ಟ ಅಲ್ಲ, ಎಲ್ಲಿ ಸಿಗಬೇಕು ಯಾವಾಗ ಅಂತ ಡಿಸೈಡ್ ಮಾಡಿ ಹೇಳಿ ನೀವೇನೆ ಎಂದು ಹೇಳಿದ ಆಕರ್ಷ್ಗೆ, ಅಯ್ಯೋ ನಿಮಗೆ ಯಾವಾಗ ಸಮಯ ಬಿಡುವಿರುತ್ತದೆ ಅಂತ ನನಗೆ ಗೊತ್ತಿಲ್ಲ, ನಿಮಗೆ ಸಮಯ ಬಿಡುವಿದ್ದಾಗ ನನಗೆ ಹೇಳಿ ಎಂದು ಅವನ ಸಮಯದ ಪರ್ಮಿಷನ್ ಕೇಳಿದಳು. ಅಯ್ಯೋ ನಾಳೆ ಆಗ್ಬೋದಾ, ಆದರೆ ನಂದು ಒಂದು ಕಂಡೀಷನ್, ನೀವು ಪಾರ್ಟಿಗೆ ಬರಬೇಕು ಮಾತ್ರ ಎಂದು ಷರತ್ತು ಹಾಕಿದ ಆಕರ್ಷ್. ನನ್ನ ತಂಗಿಯ ಖುಷಿಗಾಗಿ ಅನುಷ್ಕಾ ಓಕೆ ಎಂದು ಸಮ್ಮತಿಸಿದ್ದಳು. ಯಾವುದೇ ಈ ರೀತಿ ದೊಡ್ಡ ದೊಡ್ಡ ಪಾರ್ಟಿಗಳ ಅಭ್ಯಾಸ ಇಲ್ಲದ ಅವಳಿಗೆ ಒಂದು ಭಯ ಮನಸ್ಸಿನ ಮೂಲೆಯಲ್ಲಿತ್ತು. ತನ್ನ ವರ್ಕ್ ಮುಗಿಸಿ ಮನೆಗೆ ಹೊರಟಿದ್ದಳು ಅನುಷ್ಕಾ. ಯಾಕೋ ಮನಸ್ಸು ಒಂದು ಸಾರಿ ರಾಘವ್ನನ್ನು ನೋಡಿ ಹೋಗು ಎನ್ನುತ್ತಿತ್ತು. ಹಾಗಾಗಿ ರಾಘವ್ ಕ್ಯಾಬಿನ್ ಕಡೆ ನಡೆದಳು. ಡೋರ್ ನಾಕ್ ಮಾಡಿದ ಅನುಷ್ಕಾಳನ್ನು ಒಳಗೆ ಬರಲು ಹೇಳಿದ ರಾಘವ್ ಬಂದ ಅವನ ಎದುರು ನಿಂತಿದ್ದಳು ಅನುಷ್ಕಾ. ಅವನನ್ನೇ ನೋಡುತ್ತಿದ್ದ ಅನುಷ್ಕಾ, ನಿಮ್ಮ ಕೈ ಕಡೆ ಗಮನ ನೀಡಿ, ತುಂಬ ನೆಗ್ಲೆಕ್ಟ್ ಮಾಡಬೇಡಿ, ನೋವಿದ್ರೆ ಹಾಸ್ಪಿಟಲ್ಗೆ ತೋರಿಸಿ ಎಂತೇಳಿದಳು. ರಾಘವ್ಗೆ ತನ್ನನ್ನು ಕೇರ್ ಮಾಡುವ ತನ್ನ ಹುಡುಗಿಯನ್ನು ಕಂಡು ಖುಷಿಯಾಯಿತು. ಅವನು ಖುಷಿಯಲ್ಲಿಯೇ ಸರಿ ಎಂದು ತಲೆ ಆಡಿಸಿದ. ಅನುಷ್ಕಾ ಮನದಲ್ಲಿ ಸಾವಿರಾರು ಪ್ರಶ್ನೆಗಳು ಕಾಡುತ್ತಿದ್ದವು. ಆದರೂ ಏನೂ ಮಾತನಾಡದೆ ಕ್ಯಾಬಿನ್ನಿಂದ ಆಚೆ ಹೋಗಲು ಯಾಕೋ ಅವಳ ಕಾಲುಗಳು ಸುಮ್ಮನೆ ನಿಲ್ಲುವಂತೆ ಅನಿಸುತ್ತಿತ್ತು. ಅವಳಿಗೆ ಸಾಥ್ ನೀಡಲು ಅವಳ ಕಾಲುಗಳೂ ಒಪ್ಪುತ್ತಿರಲಿಲ್ಲವೇನೋ ಅನಿಸುತ್ತಿತ್ತು. ಆದರೂ ಗಟ್ಟಿ ಮನಸ್ಸು ಮಾಡಿ ಆಚೆ ಕಾಲು ತೆಗೆದಳು. ಅವನು ಮೊದಲೆಲ್ಲ ಅನುಷ್ಕಾಳನ್ನು ನೋಡಿದ ಕೂಡಲೇ ಅವಳನ್ನು ಕೇಳದೆಯೇ, ತಿಳಿಯುವುದಕ್ಕೂ ಮುಂಚೆಯೇ ಅವಳನ್ನು ಬಳಸಿ ಸಿಹಿಮುದ್ರಣ ನೀಡುತ್ತಿದ್ದ ರಾಘವ್. ಅದ್ಯಾಕೋ ಅನುಷ್ಕಾ ಸಮಯ ಕೇಳಿದಾಗಿನಿಂದ ಅವಳು ಕೊಡುವ ಸಮಯಕ್ಕಾಗಿ ಕಾಯುತ್ತಿದ್ದ. ಅವಳನ್ನು ಮುಟ್ಟಿಯೂ ಸಹ ಅವನು ಮುಂದಾಗುತ್ತಿರಲಿಲ್ಲ. ಅನುಷ್ಕಾ ಅವನ ಅಪ್ಪುಗೆ ಬಯಸಲಿಲ್ಲವಾದರೂ ಮನಸ್ಸಲ್ಲಿ ಅವನ ಸಿಹಿ ಅಪ್ಪುಗೆ ಮಿಸ್ ಮಾಡಿಕೊಂಡಂತೆ ಒದ್ದಾಟ ಆಗುತ್ತಿತ್ತು. ಅದು ಯಾಕೆಂದು ಅನುಷ್ಕಾಗೂ ತಿಳಿದಿಲ್ಲ. ಮೊದಲೆಲ್ಲ ರಾಘವ್ ಅನುಷ್ಕಾಳ ಪಟಪಟ ಮಾತು ಕೇಳಿ ಅವಳನ್ನು ದೂರ ಇರಲು ಮನಸ್ಸೇ ಬರುತ್ತಿರಲಿಲ್ಲ. ಆದರೆ ಇತ್ತೀಚೆಗೆ ಅನುಷ್ಕಾ ತುಂಬ ಸೈಲೆಂಟ್ ಆಗಿದ್ದಳು. ಅದು ಇವನಿಗೂ ಇಷ್ಟವಾಗುತ್ತಿತ್ತು. ಹಾಗಾಗಿ ತನ್ನ ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಿದ್ದ, ಅವಳು ಒಪ್ಪಿಗೆ ನೀಡುವ ತನಕ ಅವಳನ್ನು ನಾನು ಅವಳ ಒಪ್ಪಿಗೆ ಇಲ್ಲದೆ ಮುಟ್ಟಬಾರದು ಎಂದು.
ಈ ಕಡೆ ರಾಘವ್ ಯೋಚನೆಯಲ್ಲಿ ಅನುಷ್ಕಾ ಮನೆ ತಲುಪಿದ್ದಳು. ಊಟ ಮುಗಿಸಿ ಹಾಸಿಗೆ ಏರಿ ಮಲಗಿದ್ದಳು. ಸಂಜು ನಾಳೆಗೆ ನಿನಗೆ ಆಕರ್ಷ್ನನ್ನು ಮೀಟ್ ಮಾಡಿಸುವೆ ಎಂದ ಅನುಷ್ಕಾ ಮಾತಿಗೆ ಖುಷಿಯ ಮಟ್ಟ ಮೀರಿ ಆಕಾಶದನ್ನು ಹಾರುವುದೊಂದೇ ಬಾಕಿ. ಒಂದರ್ಧ ಗಂಟೆ ತನ್ನ ಬಟ್ಟೆಗಳನ್ನು, ಇನ್ನೊಂದರ್ಧ ಗಂಟೆ ಮೇಕಪ್ ಅನ್ನು ಡಿಸೈಡ್ ಮಾಡಿ ಅವಳೇ ಖುಷಿಯಿಂದ ಬೇಗ ಮಲಗಿಬಿಟ್ಟಿದ್ದಳು. ಆ ಖುಷಿಯೇ ಅವಳನ್ನು ನಿದ್ದೆಗೆ ಜಾರಿಸಿತ್ತು. ಅನುಷ್ಕಾಗೆ ಮಾತ್ರ ನಿದ್ರೆ ಹತ್ತುತ್ತಿಲ್ಲ. ಏನನ್ನೋ ಕಾಯುತ್ತಾ ಕುಳಿತಂತೆ ಅನಿಸುತ್ತಿತ್ತು. ಯಾರೋ ಮೆಸೇಜ್ ಮಾಡಿರಬಹುದು, ಫೋನ್ ಮಾಡಬಹುದು ಎಂದು ಒಂದೆರಡು ಬಾರಿ ನೋಡಿದಳು. ಯಾವುದೇ ಮೆಸೇಜ್ ಕಾಣಿಸಲಿಲ್ಲ. ಮನಸ್ಸಿನಲ್ಲಿ ಯಾವುದೋ ವಿರಹ ಕಾಡುತ್ತಿದ್ದಂತೆ ಅವಳಿಗೆ ಭಾಸವಾಗುತ್ತಿತ್ತು. ಅವನ ಮನಸ್ಸಲ್ಲಿ ಅವಳಿದ್ದರೆ ಯಾಕೋ ನೆಮ್ಮದಿಯ ನೆಲೆ ಎನಿಸುವುದು. ಅವನ ಬಿಸಿಯುಸಿರು ತಾಗದೆ ಹುಡುಗಿಗೆ ತನ್ನುಸಿರೇ ಬೇಸರ ಮೂಡಿಸುತ್ತಿದೆ. ಕಾಯುತ್ತಿರುವ ಕನಸುಗಳು ನಿಜವೇ ಎನ್ನುವ ಪರಿವಿಲ್ಲ ಆಕೆಗೆ. ತಾನು ಕಂಡ ಕನಸೆಲ್ಲ ನಿಜ ಆಗಲೇಬೇಕೆನ್ನುತ್ತಿದೆ ಅವನ ಹೃದಯದ ಬಯಕೆ. ತಾನು ಧೈರ್ಯ ಮಾಡಿ ರಾಘವ್ ನಂಬರ್ ತೆಗೆದು ಕೈನೋವು ಕಡಿಮೆ ಆಗಿದ್ಯಾ? ಊಟ ಆಯ್ತಾ ಎಂದು ಟೈಪ್ ಮಾಡಿ ಸೆಂಡ್ ಮಾಡಿದವಳೇ ಕಣ್ಣನ್ನು ಬಿಗಿಯಾಗಿ ಮುಚ್ಚಿ ಫೋನ್ ಎದೆಯ ಮೇಲೆ ಹಿಡಿದಿದ್ದಾಳೆ. ಫೋನ್ ವೈಬ್ರೇಟ್ ಆಯ್ತು. ನಾಚಿಕೆಯಾಗಿತ್ತು ಹುಡುಗಿಗೆ. ನಾಚಿಕೆಯಲ್ಲಿಯೇ ಫೋನ್ ತೆರೆದು ನೋಡಲು ಹಾಂ ಹುಷಾರಾಗಿದ್ದೀನಿ, ನೋವಿಲ್ಲ, ಊಟ ಆಯ್ತು, ನಿಂದು ಎಂದು ಸಾಲು ಸಾಲು ಮೆಸೇಜ್ ರಾಘವ್ನದ್ದು. ಇಬ್ಬರೂ ಒಬ್ಬರನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದರು. ಸಮಯ ಕೇಳಿದ ಹುಡುಗಿಗೆ ಡಿಸ್ಟರ್ಬ್ ಮಾಡಬಾರದು ಎಂದು ರಾಘವ್ ಸುಮ್ಮನಿದ್ದ. ಅವನಿಂದ ತುಂಬಾ ಸಮಯ ಕೇಳಿದ್ದಳಾದರೂ ಅರ್ಧ ದಿನದಲ್ಲೇ ಅವನಿಗೆ ಸೋತಿದ್ದಳು. ಅವಳು ಎಂದಿಗೂ ನನ್ನವಳೇ ಎನ್ನುವ ರಾಘವ್ ಸಮಯ ಕೇಳಿ ತಪ್ಪು ಎನ್ನಿಸುತ್ತಿದ್ದವಳು ಸಮಯ ಕೇಳಿ ಇನಿಯ ದೂರ ಉಳಿದಿರಬಹುದೆಂದು ಸಹಿಸಲಾಗದ ಹುಡುಗಿ ಅನುಷ್ಕಾ. ಇಬ್ಬರ ಮನದಾಳದಲ್ಲೂ ಒಬ್ಬರು ಇನ್ನೊಬ್ಬರಿಗೆ ಮಿಡಿಯಲು ಶುರು ಮಾಡಿದ್ದಾರೆ. ಆದರೆ ತಿಳಿಯುತ್ತಿಲ್ಲ ಅವರು ಯಾವ ದಿಕ್ಕಿಗೆ ತಲುಪುವರೆಂದು. ರಾಘವ್ ಒಂದು ಕಿಸ್ಸಿಂಗ್ ಇಮೇಜ್ ಸೆಂಡ್ ಮಾಡಿ ಗುಡ್ ನೈಟ್ ಸ್ವೀಟ್ ಡ್ರೀಮ್ ಎಂದು ಮೆಸೇಜ್ ಮಾಡಿದ್ದ. ಆ ಮೆಸೇಜ್ ನೋಡಿದ ಈ ಕಡೆ ಅನುಷ್ಕಾಳ ಮುಖದಲ್ಲಿ ನಾಚಿಕೆಗೆ ಕೆನ್ನೆ ಕೆಂಪಾಗಿದ್ದವು. ಅವಳೂ ಧೈರ್ಯ ಮಾಡಿ ಒಂದು ಹಾರ್ಟ್ ಅಷ್ಟೇ ಕಳುಹಿಸಿದ್ದಳು. ರಾಘವ್ ಈ ಮೆಸೇಜ್ ನೋಡಿ ಖುಷಿಯ ಕಟ್ಟೆ ಹೊಡೆದಂತೆ ತಕ್ಷಣ ಅನುಷ್ಕಾ ಫೋನ್ ರಿಂಗಾಗತೊಡಗಿತ್ತು. ನೋಡಿದರೆ ರಾಘವ್ ವಿಡಿಯೋ ಕಾಲ್. ಸಂಜು ಮಲಗಿದ್ದರಿಂದ ಯಾವುದೇ ಭಯ ಇಲ್ಲದೆ ಕಾಲ್ ರಿಸೀವ್ ಮಾಡಿದ ಅನುಷ್ಕಾ ಮಾತು ಮರೆತಿದ್ದಳು. ಕೇವಲ ಅವನನ್ನೇ ನೋಡುತ್ತಿದ್ದಳು ಅಷ್ಟೇ. ಅವಳಿಗೆ ಬೇರ್ಯಾವ ಪ್ರಪಂಚವೂ ಅವಳಿಗೆ ಕಾಣದಂತೆ ಅನಿಸುತ್ತಿತ್ತು. ರಾಘವ್ ಸಣ್ಣ ನಗುವನ್ನು ತನ್ನ ಮಿಂಚಿನ ತುಟಿಯ ಮೇಲೊತ್ತು ಅನುಷ್ಕಾಳನ್ನು ನೋಡಿದ್ದ. ಇಬ್ಬರಲ್ಲಿಯೂ ಮಾತಿಲ್ಲ. ಬರೀ ಮೌನದ್ದೇ ರಾಜ್ಯಭಾರ. ಅನುಷ್ಕಾ ಕಳಿಸಿದ್ದ ರಿಪ್ಲೈ ರಾಘವ್ನಿಗೆ ಏನೋ ಹೇಳಿದಂತಿತ್ತಾದರೆ ರಾಘವ್ನ ಆ ನೋಟ ಅನುಷ್ಕಾಗೆ ಇನ್ನೇನನ್ನೋ ಕೇಳಿದಂತೆ ಅನಿಸುತ್ತಿತ್ತು. ಇಬ್ಬರಿಗೂ ಹೊಸದು ಈ ಅನುಭವ. ಜಗಳದಿಂದ ಶುರುವಾದ ಈ ಸಂಬಂಧ ಸದ್ಯ ಪ್ರೀತಿಯವರೆಗೂ ಬಂದು ನಿಂತಿತ್ತು. ಅವನ ಹುಚ್ಚಾಟ, ಶಿಸ್ತು, ಇವಳ ಮೇಲಿಟ್ಟಿರುವ ನಂಬಿಕೆ ಅವನೆಡೆಗೆ ಸೆಳೆಯಲು ಜಾಸ್ತಿ ಸಮಯ ತೆಗೆದುಕೊಳ್ಳಲಿಲ್ಲ.
ಹೈಟ್ ಕಮ್ಮಿಯಾದರೂ ಮಾತನಾಡುವ ಚಟಪಟ ಇವಳ ಮಾತುಗಳು. ಹ್ಯಾಂಡ್ಸಮ್ ಹುಡುಗನ ಮೇಲೆ ಬೀಳುತ್ತಿದ್ದ ಹುಡುಗಿಯರ ಮಧ್ಯೆ ಅವನಿಗೇ ಆವಾಜ್ ಹಾಕಿದ್ದ ಮೂರಡಿ ಉದ್ದದ ಮಾರುದ್ದ ಮಾತನಾಡುವ ಅನುಷ್ಕಾ ರಾಘವ್ನ ಮನಸ್ಸಿನಲ್ಲಿ ಆಗಲೇ ನೆಲೆಸಿದ್ದಳು. ಅವನನ್ನು ಪ್ರೀತಿಸುವುದಿಲ್ಲ, ನಾನು ಸುಮ್ಮನೆ ಸಮಯ ತೆಗೆದುಕೊಂಡು ಅವನಿಂದ ಆದಷ್ಟು ದೂರ ಉಳಿದು ನಂತರ ಅವನ ಒಳ್ಳೆ ಮನಸ್ಥಿತಿ ಇದ್ದಾಗ ಒಪ್ಪಿಸಲಾರೆ, ನಾನು ನಿನ್ನ ಪ್ರೀತಿಯನ್ನು ಒಪ್ಪಲಾರೆ ಎಂದೇಳಬೇಕೆಂದುಕೊಂಡಿದ್ದವಳು ಅರ್ಧ ದಿನ ಅವನ ಜೊತೆ ಸಮಯ ಕಳೆದಾಗಲೇ ತನ್ನನ್ನೇ ಈ ಹೊಸ ಸಂಬಂಧಕ್ಕೆ ಒಪ್ಪಿಸಿಕೊಂಡಿದ್ದಳು ಅನುಷ್ಕಾ. ಇಬ್ಬರಲ್ಲಿಯೂ ಪ್ರೀತಿ ಈಗ ತಾನೇ ಶುರುವಾಗಿತ್ತು. ಅವರ ಹಿಂದೆ ಏನಾಗಿತ್ತೋ ಅದು ಅವರಿಗೂ ತಿಳಿಯುತ್ತಿಲ್ಲ. ಆದರೆ ಇಬ್ಬರ ನಡುವೆ ಪ್ರೀತಿ ಹೊಸ ರೂಪ ತಾಳಿ ನವಪಥದಲ್ಲಿ ನಡೆಯುತ್ತಿರುವುದಂತೂ ನಿಜ. ಮುಂದೆ ಏನಾಗಬಹುದು? ಅನುಷ್ಕಾ ಮತ್ತು ರಾಘವನ ಪ್ರೀತಿಯ ಪಥ ಯಾವ ಕಡೆಗೆ? ಸಂಜು ಮತ್ತು ಆಕರ್ಷಳ ನಡುವಿನ ಭೇಟಿ ಯಾವ ರೀತಿ ಆಗಬಹುದು? ನೋಡೋಣ. ಇಂದಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಇಷ್ಟೊತ್ತು ಕತೆ ಕೇಳಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.